Darshan ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರ ವಶದಲ್ಲಿರುವಂತಹ darshan ನೋಡಿ, ಇತರೆ ಆರೋಪಿಗಳು ಬಾಯ್ ಬಿಟ್ಟರೂ ಕೂಡ darshan ಮಾತ್ರ ಬಾಯ್ ಬಿಡ್ತಾ ಇಲ್ಲ. ನಾನವನಲ್ಲ, ನನಗೇನು ಗೊತ್ತಿಲ್ಲ ಸರ್ ಅಂತಿದ್ದಾರಂತೆ darshan. ಹೇಳಿಕೆ ನೀಡದೇ ಇದ್ರೂ ಬಲವಾಗಿದೆ darshan ವಿರುದ್ಧದ ಸಾಕ್ಷಿಗಳು, ಸಾಕ್ಷ್ಯಾಧಾರಗಳು ಮಾತಾಡ್ತಾ ಇದೆ. darshan ಮಾತಾಡದೇ ಇದ್ರು ಇವತ್ತು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ darshan ಅಂಡ್ ಗ್ಯಾಂಗ್ ವಿರುದ್ಧ ಸದ್ಯ ಸಿಕ್ಕಿರುವಂತಹ ಎವಿಡೆನ್ಸ್ಗಳು ಏನೇನು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಕೊಲೆಯಾದ ಸ್ಥಳದ ಟವರ್ ಡಂಪ್ನಲ್ಲಿ darshan, ಪವಿತ್ರ ಗೌಡ, ನಾಗರಾಜ್, ವಿನಯ್ ಸೇರಿ 6 ಮಂದಿಯ ಟವರ್ ಡಂಪ್ ಆಗಿದೆ. ಅಂದ್ರೆ ಸಿಕ್ಕಿದೆ, ಒಂದೇ ಒಂದು ಟವರ್ ಲೊಕೇಶನ್ ಎಲ್ಲರೂ ಕೂಡ ಇರೋದು ಗೊತ್ತಾಗಿದೆ. ಕೊಲೆಯ ನಂತರ ಇಬ್ಬರೂ ಆರೋಪಿಗಳು ಪೊಲೀಸ್ ಅಧಿಕಾರಿಗಳ ಜೊತೆ ಕೃತ್ಯದ ಬಗ್ಗೆ ಚರ್ಚಿಸಿರುವ ಕಾಲ್ ಡೀಟೇಲ್ಸ್ ಸಿಕ್ಕಿದೆ. ನೋಡಿ, ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಕೇಳಿದ್ದಾರೆ ಏನ್ ಮಾಡ್ಬೋದು ಅಂತೇಳಿ. ಕೊಲೆ ಮಾಡೋದು ಮಾಡಿ ಏನ್ ಸರ್ ಹಿಂಗಾಗಿದೆಯಲ್ಲ, ಏನ್ ಮಾಡೋದು, ನಮಗಿರೋ ಆಪ್ಷನ್ ಏನು ಅಂತೇಳಿ. ಕೃತ್ಯದ ನಂತರ ಕಾರ್ತಿಕ್, ಕೇಶವ್, ನಿಖಿಲ್ ನಾಯ್ಕ್ ತಾವೇ ಕೊಲೆ ಮಾಡಿದ್ದಾಗಿ ಸರೆಂಡರ್ ಕೂಡ ಆಗಿದ್ದಾರೆ. ಹೌದು, ನಾವೇ ಕೊಲೆ ಮಾಡಿದ್ದು ಅಂತ ಹೋಗಿ ಇವರೇ ಸರೆಂಡರ್ ಆಗ್ಬಿಟ್ಟಿದ್ದಾರೆ. ಆದರೆ ಪೊಲೀಸರ ಅಸಲಿ ವಿಚಾರಣೆ ವೇಳೆ ದೀಪಕ್ ಮೃತದೇಹ ಬಿಸಾಡೋದಕ್ಕೆ ತಲಾ 5 ಲಕ್ಷ ನೀಡಿದ್ದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ದೀಪಕ್ ವಿಚಾರಣೆ ವೇಳೆ ಪ್ರದೋಷ್, ಪವನ್, ವಿನಯ್ ಹೆಸರು ಬಹಿರಂಗ ಆಗತ್ತೆ. ವಿನಯ್, ಪವನ್, ಪ್ರದೋಷ್ ವಿಚಾರಣೆ ವೇಳೆ darshan ಪವಿತ್ರ ಗೌಡ ಬಗ್ಗೆ ಹೇಳಿಕೆ ಕೊಡ್ತಾರೆ. ರೇಣುಕಾಸ್ವಾಮಿ ತನಗೆ ಅಶ್ಲೀಲ ಮೆಸೇಜ್ ಮಾಡಿದ್ದ, ಅದನ್ನ darshanಗೆ ತಿಳಿಸಿದ್ದಾಗಿ ಪವಿತ್ರ ಗೌಡ ಕೂಡ ಹೇಳಿಕೆಯನ್ನ ಕೊಡ್ತಾರೆ. ಚಿತ್ರದುರ್ಗದ darshan ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ ಕಿಡ್ನಾಪ್ ಮಾಡಿಸಿರೋದು ಕೂಡ ಬಹಿರಂಗ ಆಗಿದೆ. ಪವನ್ ಹಾಗೂ ಪವಿತ್ರ ಗೌಡ darshan ಹೇಳಿದಂತೆ ರೇಣುಕಾಸ್ವಾಮಿ ಕರೆತಂದಿರುವುದಾಗಿ ರಾಘವೇಂದ್ರ ಹೇಳಿಕೆ ಕೊಡ್ತಾರೆ. RR ನಗರದ ಶೆಡ್ನಲ್ಲಿ ಮೃತ ರೇಣುಕಾಸ್ವಾಮಿಯ ರಕ್ತದ ಕಲೆ, ಕೂದಲು ಹಾಗೂ ಬೆವರಿನ ಸ್ಯಾಂಪಲ್ಸ್ ಸಿಕ್ಕಿದೆ. ಆರೋಪಿಗಳ finger print, foot print, blood samples ಕೂಡ ಪಡೆದಿದ್ದಾರೆ ಪೊಲೀಸರು. ಕೊಲೆಯಾದ ಸ್ಥಳದಲ್ಲಿ ಪತ್ತೆಯಾಗಿದೆ Renukaswamy blood sample, finger print ಮತ್ತು ಫುಟ್ ಪ್ರಿಂಟ್ ಹಾಗೂ ಆರೋಪಿಗಳ ಫಿಂಗರ್ ಪ್ರಿಂಟ್, ಫುಟ್ ಪ್ರಿಂಟ್ ಎಲ್ಲವೂ ಕೂಡ ಮ್ಯಾಚ್ ಮಾಡುವ ಸಾಧ್ಯತೆ ಕೂಡ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಒಂದ್ ಕಡೆ ಆರೋಪಿ ಪ್ರದೋಷ್ ಏನಿದ್ದಾನೆ, ಆತ ಕಾರ್ಪೊರೇಟರ್ ಆಗಬೇಕು ಅನ್ನೋ ಕನ್ಸ್ಕೊಂಡಿದ್ದ. ಈಗ 14ನೇ ಆರೋಪಿಯಾಗಿ ಆತ ಅರೆಸ್ಟ್ ಆಗಿದ್ದಾನೆ. ಹೀಗೆ ಅಷ್ಟೂ ಜನ ಆರೋಪಿಗಳು ಕೂಡ ಒಂದು ರೀತಿಯಾಗಿ ಅವರ ಕುಟುಂಬಗಳು ಸಫರ್ ಮಾಡೋ ಹಾಗಾಗಿದೆ ಒಂದು ಕೊಲೆ ಕೇಸ್ನಿಂದ. ಆದ್ರೆ ಈಗ ಮತ್ತೊಂದು ಕಡೆ darshan ಮಾತ್ರ ನನಗೇನು ಗೊತ್ತೇ ಇಲ್ಲ ಅನ್ನುವಂಥ ನಿಟ್ಟಿನಲ್ಲೇನೆ ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ಮುಂದೆ ಹೇಗೆ ಸಾಕ್ಷ್ಯಾಧಾರಗಳ ವಿರುದ್ಧವಾಗಿದ್ರು ಕೂಡ darshan ಯಾಕೆ ಒಪ್ಕೊಳ್ತಾ ಇಲ್ಲ, ಅಥವಾ ಇದೇ ರೀತಿಯಾಗಿ ಇನ್ಸಿಸ್ಟ್ ವಕೀಲರು ಹೇಗೆ ಅಂತ?
ಶಿಲ್ಪ, ಖಂಡಿತವಾಗ್ಲು ತಪ್ಪು ಮಾಡಿದವರು ನಾನು ತಪ್ಪು ಮಾಡಿದ್ದೇನೆ ಅಂತ ಯಾವತ್ತೂ ಕೂಡ ಒಪ್ಕೊಳ್ಳೋದಿಲ್ಲ. ಆದ್ರೆ ಸೆಲೆಬ್ರಿಟಿ ಅಂದ್ಕೊಂಡಿರುವಂತಹ darshan ಈಗ ಕೊಲೆ ಪ್ರಕರಣದಲ್ಲಿ ಅಂಧರಾಗಿ ಆ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಹಿರಿಯ ಅಧಿಕಾರಿಗಳು ಪ್ರಶ್ನೆ ಕೇಳಿದ್ರು ಕೂಡ ನನಗೇನು ಗೊತ್ತೇ ಇಲ್ಲ ಅಂತ ನವರಂಗಿ ನಾಟಕವನ್ನ ಆಡ್ತಾ ಇರುವಂತದ್ದು. ನಾನವನಲ್ಲ, ನನಗೇನು ಗೊತ್ತೇ ಇಲ್ಲ ಅಂತ darshan ಪದೇ ಪದೇ ಹೇಳಿಕೆಯನ್ನ ಕೊಡ್ತಾ ಇದ್ದಂತೆ. ಇನ್ನು ಆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ darshan ಹೇಳಿಕೆ ನೀಡದೆ ಹೋದ್ರೂ ಕೂಡ ಆತನ ವಿರುದ್ಧವಾಗಿ ಬಲವಾದ ಸಾಕ್ಷ್ಯಾಧಾರಗಳು ಕೂಡ ಇರುವಂತದ್ದು. ಇನ್ನು ರೇಣುಕಾಸ್ವಾಮಿ ವಿರುದ್ಧವಾಗಿ ಏನೆಲ್ಲ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡಬೇಕು ಆ ಎಲ್ಲಾ ಎವಿಡೆನ್ಸ್ ಗಳನ್ನ ಮತ್ತು ಪ್ರಾಥಮಿಕ ಹಂತದಲ್ಲೇ ಕೆಲವೊಂದು ಸಾಕ್ಷ್ಯಾಧಾರಗಳು ಸಿಕ್ಕಿದ್ದಕ್ಕೆ darshan A2 ಆರೋಪಿಯನ್ನಾಗಿ ಮಾಡಲಾಗಿರುವಂತದ್ದು. ಹೀಗಾಗಿ ಈ ಒಂದು ಪ್ರಕರಣದಿಂದ darshan ಯಾವುದೇ ರೀತಿಯಲ್ಲೂ ಕೂಡ ಬಚಾವಾಗೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಕೊಲೆಯಾದ ಸ್ಥಳದ ಟವರ್ ಡಂಪ್ ನಲ್ಲಿ darshan, ಪವಿತ್ರ ಗೌಡ, ನಾಗರಾಜ್, ವಿನಯ್ ಸೇರಿ 6 ಮಂದಿಯ ಟವರ್ ಡಂಪ್ ಕೂಡ ಸಿಕ್ಕಿರುವಂತದ್ದು. ಇನ್ನು ಕೊಲೆ ನಂತರ ಇಬ್ಬರು ಆರೋಪಿಗಳು ಪೊಲೀಸ್ ಅಧಿಕಾರಿಗಳ ಕೃತ್ಯದ ಜೊತೆ ಕೃತ್ಯದ ಬಗ್ಗೆ ಚರ್ಚಿಸಿರೋ ಕಾಲ್ ಡೀಟೇಲ್ಸ್ ಕೂಡ ಇದೆ. ಅಂತಂದ್ರೆ ಆರೋಪಿಯೊಬ್ಬ PSIಗೆ ಕರೆ ಮಾಡಿ ಈ ರೀತಿಯಾಗಿ ಹತ್ಯೆ ಆಗಿದೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಮಾತುಕತೆ ನಡೆಸಿರುವಂತದ್ದು ಕೂಡ ಮೇಲ್ನೋಟಕ್ಕೆ ಸಾಬೀತಾಗಿರುವಂತದ್ದು. ಇನ್ನು ಕೃತ್ಯದ ನಂತರ ಕಾರ್ತಿಕ್, ಕೇಶವ್, ನಿಖಿಲ್ ನಾಯಕ್ ತಾವೇ ಕೊಲೆ ಮಾಡಿದ್ದಾಗಿ ಪೊಲೀಸ್ ಠಾಣೆಗೂ ಸರೆಂಡರ್ ಆಗಿರ್ತಾರೆ. ಅಂದ್ರೆ ಪ್ರದೋಷ್ ಕೈಯಲ್ಲಿ 30 ಲಕ್ಷ ಹಣವನ್ನ ಕೊಟ್ಟು 5 ಲಕ್ಷ ರೂಪಾಯಿ ಒಬ್ಬೊಬ್ಬರಿಗೆ ತಲಾ ಕೊಟ್ಟು ಮತ್ತು ಬೇಲನ್ನು ಕೂಡ ಕೊಡಿಸಲಾಗುತ್ತೆ darshan ಕಡೆಯಿಂದ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಇವ್ರು ಹೋಗಿ ನಾವೇ ಕೊಲೆ ಮಾಡಿದ್ವಿ ಹಣದ ವಿಚಾರಕ್ಕೆ ಅಂತ ಕೂಡ ಒಪ್ಕೊಂಡಿರುವಂತದ್ದು ಕೂಡ ಗೊತ್ತಿರುವಂತದ್ದು. ಇನ್ನು ಆ ಸಿಲಿ ವಿಚಾರಣೆ ವೇಳೆ ದೀಪಕ್ ಮೃತದೇಹ ಬಿಸಾಡಿದ್ರು ತಲಾ 5 ಲಕ್ಷ ನೀಡಿದ್ದು ನಾನು ಮೊದಲೇ ಹೇಳಿದ ಹಾಗೆ. ಹಾಗೇನೆ ದೀಪಕ್ ವಿಚಾರಣೆ ವೇಳೆ ಪ್ರದೋಷ್, ಪವನ್, ವಿನಯ್ ಹೆಸರು ಕೂಡ ಬಹಿರಂಗ ಮಾಡಿದ್ದ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಹೀಗಾಗಿ ಆ ರೇಣುಕಾಸ್ವಾಮಿ ತನಗೆ ಅಶ್ಲೀಲ ಮೆಸೇಜ್ ಮಾಡ್ತಿದ್ದ, ಅದನ್ನ darshanಗೆ ತಿಳಿಸಿದಾಗ ಕೂಡ ಪವಿತ್ರ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಪೊಲೀಸರ ಮುಂದೆ. ಇನ್ನು ಆ ರಾಘವೇಂದ್ರ ಚಿತ್ರದುರ್ಗದಿಂದ ಈ ಕಿಡ್ನಾಪ್ ಮಾಡಿದ್ದು ಮತ್ತು ಪವನ್ ಹಾಗೂ ಪವಿತ್ರ ಗೌಡ darshan ಹೇಳಿದಂತೆ ರೇಣುಕಾಸ್ವಾಮಿ ಕರ್ತಂದಿರಾಗಿ ಕೂಡ ರಾಘವೇಂದ್ರ ಹೇಳ್ಕೊಂಡಿರುವಂತದ್ದು. ಇನ್ನು ಪ್ರಮುಖವಾಗಿ ಇಲ್ಲಿ ಕೊಲೆ ನಡೆದಂತಹ ದಿನ darshan, ಪವಿತ್ರ ಗೌಡ ಹಾಗೂ ಆರೋಪಿಗಳ ಮೊಬೈಲ್ CDR ಮತ್ತು ಟವರ್ ಡಂಪ್ ಒಂದೇ ಲೊಕೇಶನ್ ನಲ್ಲಿ ಪತ್ತೆಯಾಗಿರುವಂತದ್ದು ಕನ್ಫರ್ಮ್ ಆಗ್ತಾ ಇದೆ. ಇನ್ನು ಕೊಲೆಯಾದ ನಂತರ ದೀಪಕ್, ವಿನಯ್ ಪದೇ ಪದೇ ವಾಟ್ಸ್ಆಪ್ ಕಾಲ್ ನಲ್ಲಿ ಮಾತನಾಡ್ತಿದ್ದು darshan ಜೊತೆ. ಇನ್ನು ನಾರ್ಮಲ್ ಕರೆಗಳನ್ನು ಕೂಡ ಮಾತನಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಹೀಗಾಗಿ ಬ್ಲಡ್ ಸ್ಯಾಂಪಲ್ ಆಧಾರದ ಮೇಲೆ, ಫಿಂಗರ್ ಪ್ರಿಂಟ್ ಆಧಾರದ ಮೇಲೆ ಎಲ್ಲಾ ಆಯಾಮಗಳಲ್ಲೂ ಕೂಡ ಆ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಲಾಗಿರುವಂತದ್ದು. ಹೀಗಾಗಿ darshan ಮತ್ತು ಗ್ಯಾಂಗ್ ಏನಿದೆ ಈ ಪ್ರಕರಣದಲ್ಲಿ ಬಚಾವಾಗೋದಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಲಾಗ್ತಾ ಇರುವಂತದ್ದು. ಇದೊಂದು ಭಾಗ. ಇನ್ನು ಈ ಆರೋಪಿಗಳು ಏನು ಪವಿತ್ರ ಗೌಡ ಮತ್ತು darshan ಅವರ ಮುಂದೆ ಬಿಲ್ಡಪ್ ಕೊಡೋದಕ್ಕಾಗಿ ರೇಣುಕಾಸ್ವಾಮಿಯನ್ನ ಹಿಗ್ಗಾಮುಗ್ಗ ತೋರಿಸೋದಾಗಿರಬಹುದು, ಗೋಡೆಗೆ ಎಸೆಯೋದಾಗಿರಬಹುದು, ಈ ರೀತಿಯಾದಂತಹ ಪ್ರಕರಣಗಳಲ್ಲಿ ಭಾಗಿಯಾಗಿ ಮತ್ತು ದುಡ್ಡಿನ ಆಸೆಗೆ ಹೋಗಿ ಸರೆಂಡರ್ ಆಗಿ ಅದಾದ ಮೇಲೆ ಇವರ ವಿಚಾರಣೆ ವೇಳೆ ಕೆಲವೊಂದು ಅಂಶಗಳು ಕೂಡ ಗೊತ್ತಾಗಿತ್ತು.
ಇವರು ತೀರಾ ಬಡ ಕುಟುಂಬದಲ್ಲಿರುವಂತವರು ಮತ್ತು darshan ಹಿಂಬಾಲಕರಾಗಿದ್ರು. ಹೀಗಾಗಿ darshan ಎಲ್ಲೆಲ್ಲಿ ಇರ್ತಾರೋ ಅಲ್ಲಲ್ಲಿ ಹಿಂದಿಂದೆ ಹೋಗಿ ಇರುವಂತಹ ಕೆಲಸ ಮಾಡ್ತಾ ಇದ್ರು ಒಂದು ಮಾಹಿತಿ ಕೂಡ ಗೊತ್ತಾಗಿತ್ತು. ಇನ್ನು ಇವರ ಕುಟುಂಬಸ್ಥರ ಪಾಡೇನು, ಈ ಕೊಲೆ ಆರೋಪದಲ್ಲಿ ಈಗ ಲಾಕ್ ಆಗಿ ಅವರ ಕುಟುಂಬಸ್ಥರ ಪಾಡೇನು ಅನ್ನೋ ಒಂದು ಚಿಂತೆ ಕೂಡ ಅವರ ಕುಟುಂಬಸ್ಥರಿಗೂ ಕೂಡ ಕಾಡ್ತಾ ಇರುವಂತದ್ದು. ಇನ್ನು ಇಲ್ಲಿ ಪ್ರಮುಖವಾಗಿ 30 ಲಕ್ಷ ಲಿಕ್ವಿಡ್ ಹಣವನ್ನ ಸಾಗಿಸಿದಂತಹ ಪ್ರದೋಷ್ ಏನಿದ್ದಾನೆ, ಈತ ಸಿನಿಮಾ ನಟನ ಹೌದು, 2-3 ಸಿನಿಮಾಗಳಲ್ಲಿ darshan ಜೊತೆ ನಟಿಸಿರ್ತಾನೆ ಮತ್ತು ಆ darshanಗೆ ತುಂಬಾ ಆಪ್ತ ಕೂಡ ಆಗಿರ್ತಾನೆ. ಬೆಂಗಳೂರಿನಲ್ಲಿ ಕಾರ್ಪೊರೇಟರ್ ಆಗಬೇಕು ಅನ್ನೋ ಒಂದು ಕನಸನ್ನು ಕೂಡ ಕಂಡಿದ್ನಂತೆ ಈತ. ಆದ್ರೆ ಈಗ ಕೊಲೆ ಪ್ರಕರಣದಲ್ಲಿ ಅಂಧರಾಗಿದ್ದಾನೆ. ಇನ್ನು ಗಿರಿನಗರ ಬಿಬಿಎಂಪಿ ಚುನಾವಣೆ ಏನ್ ನಡೆಯುತ್ತೆ, ವಾರ್ಡ್ನಿಂದ ಸ್ಪರ್ಧೆ ಮಾಡಬೇಕು ಅಂತ ಕೂಡ ಚಿಂತನೆಯನ್ನು ಕೂಡ ನಡೆಸಿದ. ಆದ್ರೆ ಕೊಲೆ ಕೇಸಲ್ಲಿ ಈಗ ಅಂಧರಾಗಿ ಈತನ ಕನಸು ಕೂಡ ನುಚ್ಚು ನೂರಾಗಿರುವಂತದ್ದು. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಆರೋಪಿಗಳನ್ನ ಮುಂದಿನ ದಿನಮಾನಗಳಲ್ಲಿ ಶಿಕ್ಷೆಗೆ ಗುರಿಪಡಿಸುವುದಕ್ಕೆ ಏನೆಲ್ಲ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡಬೇಕು, ಆ ಎಲ್ಲಾ ಎವಿಡೆನ್ಸ್ ಗಳನ್ನು ಕೂಡ ಇಟ್ಕೊಂಡೆ ಆ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಆದ್ರೆ darshan ನಾನೇನು ಮಾಡೇ ಇಲ್ಲ, ನಾನು ತುಂಬಾ ಸಾಚ ಅಂತ ಹೇಳಿಕೆಯನ್ನು ಕೊಟ್ಟಿರುವಂತದ್ದು ನಿಜಕ್ಕೂ ಕೂಡ ಆ ಪೊಲೀಸರಿಗೂ ಕೂಡ ತಲೆ ಗಿರ್ ಅನ್ಸಿದೆ. ಬಟ್ ಮುಂದಿನ ದಿನಮಾನಗಳಲ್ಲಿ ಈತನ ವಿರುದ್ಧವಾಗಿ ಏನೆಲ್ಲ ಸಾಕ್ಷ್ಯಾಧಾರಗಳನ್ನು ಕಲೆಕ್ಟ್ ಮಾಡಬೇಕು, ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಉಲ್ಲೇಖ ಮಾಡಬೇಕು, ಅದೆಲ್ಲವನ್ನೂ ಕೂಡ ಪೊಲೀಸರು ರೆಡಿ ಮಾಡ್ಕೊಂಡಿಟ್ಕೊಂಡು ಡಿ ಅಂಡ್ ಗ್ಯಾಂಗ್ ಅನ್ನ ಆ ಜೈಲಿಗೆ ಕಳಿಸೋದಕ್ಕೆ ಪೊಲೀಸರು ಕೂಡ ಸಕಲ ಸಿದ್ಧತೆಯನ್ನು ಕೂಡ ನಡೆಸ್ಕೊಂಡಿರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.